ರೈತ ಸ್ವೀಕಾರ ಸತ್ಯಭವನ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನ ಶಾಸಕರು ಹಾಗೂ ಎಲ್ಲ ಅತಿಥಿ ಮಹಾಜನರು ದೀಪ ಪ್ರಜ್ವಲಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಆ ಒಂದು ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಕೂಡ ಸಾಕ್ಷಿಯಾಗೋಣ.
ಸರ್ವಕಾಲ ತದಪಿ ತವ ಗುಣಾನಾಂ ಈಶ ಪಾರಂ ನ ಯಾತಿ. ಓಂ ಶಾಂತಿ ಶಾಂತಿ ಶಾಂತಿ. ಕೆಎಲ್ಇ ಸಂಸ್ಥೆ ಸಂಸ್ಥೆಯ ಕೃಷಿ ವಿಜ್ಞಾನ ಕೇಂದ್ರ, ಸಿದ್ದಗಿರಿ ಸಾವಯವ ಕೃಷಿಕರ ಬಳಗ ಮತ್ತು ಆತ್ಮಾಂತರ್ಗತ ಘಟಿತ ಕೃಷಿಕರ ಬಳಗ ಸಂಯುಕ್ತವಾಗಿ ಆಯೋಜಿಸಿದಂಥ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾದಂಥ ಮಹಾಂತೇಶ್ ಕೌಜುಲ್ಗಿಯವರು, ಕಾರ್ಯಕ್ರಮದ ಆಯೋಜಕರಲ್ಲೊಬ್ಬರಾದಂಥ ನಮ್ಮ ಡಾಕ್ಟ್ರು ನಮ್ಮ ಬಸವರಾಜ ಗೌಡ, ಶ್ರೀದೇವಿ ಜಿರ್ಲಿಯವರದಾರ, ನಮ್ಮ ಊರು ಗೌಡದಾರ, ಆಮ್ಯಾಗ ನಟ್ಗುಡ್ಡವ್ರದಾರ, ಈ ಕಡೆ ದೇಸಾಯಿ ಅವರದಾರ, ನಮ್ಮ ಡಾಕ್ಟರ್ ಅದಾರ, ತಾವೆಲ್ಲರೂ ಅಲ್ಲಿ ರೈತರು, ಎಲ್ರಿಗೂ ನಮಸ್ಕಾರ. ಒಣ ಬೇಸಾಯದಲ್ಲಿ ಸಾವಯವ ಕೃಷಿಯನ್ನ ನೀವು ಮಾಡ್ತಾ ಇದ್ದೀರಿ. ಇಲ್ಲಿ ಬಂದವರು ಯಾರೋ ಸಣ್ಣವರಿಲ್ಲ ನನ್ನ ದೃಷ್ಟಿಯೊಳಗೆ. ನೀವೆಲ್ಲರೂ ಅತಿ ಕಡಿಮೆ ಸಂಖ್ಯೆಯಲ್ಲಿ ಮಾಡಬೇಕು ಅಂತಕ್ಕಂಥ ಇಚ್ಛೆ ಉಳ್ಳವರಿದೆ ಮತ್ತು ಈ ಸಾವಯವ ಕೃಷಿಯನ್ನ ಎಲ್ಲ ಕಡೆ ಹರಡಿಸ್ಬೇಕು, ಸಾವಯವ ಕೃಷಿಕರ ಶಕ್ತಿಯನ್ನ ಬೆಳೆಸ್ಬೇಕು ಅಂತಕ್ಕಂಥ ಹಂಬಲವನ್ನ ಹೊಂದಿದವರು ಇಲ್ಲೆಲ್ಲರೂ ಇದ್ದಾರೆ. ಮಾತೃಶಕ್ತಿ ಐತಿ, ಮಾತೃಶಕ್ತಿಗೂ ನನ್ನ ನಮನಗಳು. ನಮ್ಮ ದೇಶದಾಗ ಒಂದು ಲಕ್ಷ ಇಪ್ಪತ್ತೆಂಟು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಉಳುವ ಭೂಮಿ ಐತಿ. ಒಂದು ಲಕ್ಷ ಇಪ್ಪತ್ತೆಂಟು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್, ಚದುರ್ ಕಿಲೋಮೀಟರ್. ಅದರೊಳಗ ಕರ್ನಾಟಕದ ಭೂಮಿ ಎಷ್ಟು ಉಳುವ ಭೂಮಿ ಅಂದ್ರ ಒಂದು ಲಕ್ಷ ಇಪ್ಪತ್ಮೂರು ಸಾವಿರ ಸ್ಕ್ವೇರ್ ಕಿಲೋಮೀಟರ್, ಚದುರ ಕಿಲೋಮೀಟರ್. ಒಂದು ಕಿಲೋಮೀಟರ್ದೊಳಗ ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಭೂಮಿ ಇರ್ತದೆ. ಒಟ್ಟು ಕರ್ನಾಟಕದ ಉಳುವ ಭೂಮಿಯಲ್ಲಿ ನಲವತ್ತರಷ್ಟು ಭೂಮಿ, ಶೇಕಡ ನಲವತ್ತರಷ್ಟು ಭೂಮಿ ನೀರಾವರಿಗೆ ಒಳಪಟ್ಟಿದೆ. ಡ್ಯಾಮ್ಗಳು ಅಂದ್ರೆ ಕಾಲುವೆಗಳ ಮೂಲಕ, ಬಾವಿಗಳ ಮೂಲಕ, ಕೊಳವೆ ಬಾವಿಗಳ ಮೂಲಕ ನೀರಾವರಿಯನ್ನ ಮಾಡ್ತಾ ಇರುವಂಥದ್ದು, ಕೆರೆಗಳ ಮೂಲಕ ನೀರಾವರಿಯನ್ನು ಮಾಡ್ತಾ ಇರುವಂಥದ್ದು. ಉಳಿದ ಅರವತ್ತು ಪರ್ಸೆಂಟ್ ಭೂಮಿ ಒಣ ಬೇಸಾಯದಲ್ಲಿನ ನಡೀತಾ ಇದೆ ಇವತ್ತು ಸಹಿತ. ದೊಡ್ಡ ಸಮಸ್ಯೆ ಏನು ಅಂದ್ರ, ನೀರಾವರಿಯನ್ನ ಹೊಂದಿದಂತ ಭೂಮಿಗಳು ನೀರು ಹೆಚ್ಚಾಗಿ ಹಾಳಾಗ್ತಾ ಇವೆ, ಉಪ್ಪು ಹೊಡಿತಾ ಇವೆ ಭೂಮಿ, ನೀರು ಹೆಚ್ಚಾಗಿ. ಮತ್ತೊಂದು ಕಡೆ ಮಳೆ ಕಡಿಮೆ ಆಗಿ ಕೃಷಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನೀರಿಲ್ಲ ಭೂಮಿಗೆ. ಮಳೆ ಮೊದಲ್ನಂಗ ಭರವಸೆಯನ್ನ ಇಟ್ಕೊಂಡಿಲ್ಲ. ಮಳೆ ಮ್ಯಾಗ ಭರವಸೆ ಇಡುವುದ ಬಹಳ ಕಷ್ಟ ಆಗೈತಿ. ನೀವು ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ನೋಡ್ಕೊಂತ ಬರ್ರಿ, ಪ್ರತಿ ವರ್ಷ ಎಂಟು ದಿವಸ ಹದಿನೈದು ದಿವಸ ಹಿಂಗ್ ಮಳೆಗಾಲ ತಡ ಹಾಕೊಂತ ಹಾಕೊಂತ ಹೊಂಟೈತಿ. ಜೂನ್ ಮೊದಲನೇ ವಾರದಾಗ ಬರ್ಬೇಕಾದಂತ ಮಳಿ ಈ ನಾಲ್ಕಾರು ವರ್ಷಗಳನ್ನ ನಿರೀಕ್ಷಣೆ ಮಾಡಿದ್ರೆ ಈಗ ಜುಲೈ ಮಧ್ಯದಲ್ಲಿ ಬಂದು ನಿಂತೈತಿ. ದಸರಾದ ಆಸ್ಪಾಸ್ಗೆ ನಿಲ್ಲಬೇಕಾದಂತ ಹಿಂಗಾರಿ ಮಳಿ ಅಕ್ಟೋಬರ್ ನವೆಂಬರ್ವರೆಗೂ ಹೊಂಟೈತಿ. ಅಂದ್ರ ಮಳೆ ಯಾವ ಭರವಸೆಯನ್ನು ನಾವು ಇಟ್ಕೊಳಕ್ ಆಗೋದಿಲ್ಲ, ಮಳಿ ಭರವಸೆನೇ ಇಟ್ಕೊಳಕ್ ಆಗೋದಿಲ್ಲ. ಆಮ್ಯಾಗ ನಾವು ನಮ್ಮ ನಿಯಮಿತ ಸಮಯಕ್ಕೆ ಏನಾರ ಮಾಡಿ ಬಿತ್ಕೊಂಡಿವಿ ಅಂದ್ರ ಬೆಳಿ ಕಟಾವು ಮಾಡುವ ಹೊತ್ನ್ಯಾಗ ಮಳಿ ಬಂದು ಎಲ್ಲ ಕಸ್ಕೊಂಡು ಹೋಗ್ಬಿಡ್ತದೆ. ಇದು ಸದ್ಯದ ಸ್ಥಿತಿ, ದೇಶದ ರೈತನ ಸ್ಥಿತಿ. ಅವಾಗ ಒಂದ್ ಕಡೆ ಸರಿಯಾದ ಮಾರುಕಟ್ಟೆ ಇಲ್ಲ, ಕೆಲಸಕ್ಕೆ ಜನ ಸಿಗ್ತಾ ಇಲ್ಲ.
ಆಮ್ಯಾಗ ಎಲ್ಲಿ ಹೋದ್ರು ಎಲ್ಲ ಶೋಷಣೆಗೆ ಒಳಗಾಗಿ, ಎಲ್ಲರ ಶೋಷಣೆಗೆ ಒಳಗಾಗುವುದು ಅವನೇ. ಹಿಂಗಾಗಿ ಬದುಕು ದುಸ್ತರ ಆಗುವ ಸ್ಥಿತಿಯೊಳಗೆ ರೈತ ಇದ್ರೂ ಸಹಿತ ಆತ ಎದೆಗುಂದದೆ ಅಂಜಲಾರ್ದ ಕೃಷಿ ಕ್ಷೇತ್ರದಲ್ಲಿ ಮುಂದೆ ಸಾಗ್ಯಾನ. ಆದ್ರೆ ಬಹಳ ಇಚ್ಛ ಇಟ್ಕೊಂಡು ಸಾಗ್ಯಾನಂತ ಅವನ ಮುಖದ ಮ್ಯಾಗ ಅನಿಸುವುದಿಲ್ಲ. ಈಗೇನು ಕೃಷಿ ಒಳಗ್ ನಾವು ಅದೀವಿ, ಅನಿವಾರ್ಯವಾಗಿ ಅದೀವಿ ಹೊರತು ಇಚ್ಛಾದಿಂದ ಇದ್ದವ್ರು ಅಷ್ಟೊಂದ್ ಐವತ್ತು ಪರ್ಸೆಂಟ್ ಈ ಕೃಷಿ ಮಾಡ್ಬೇಕಂತ ಇದ್ದವ್ರು. ಉಳಿದವರು ಏನು ಗತಿ ಇಲ್ಲ ಅಂತ ಇದ್ರಾಗ ಅದಾರ ಹೊರತು ಇದನ್ನು ಮಾಡಿ ಏನಾರ ಬಹಳ ಚಲೋ ಮಾಡುವ ಅಂತ ಅಂದವ್ರು ಯಾರು ಇಲ್ಲ ಇಲ್ಲಿ. ಎಲ್ಲಿ ಸಲ್ಲದು ಇಲ್ಲಿ ಸಲ್ಲಬೇಕಂತ ಅಷ್ಟೇ ಸಲ್ಲಾಕತ್ತೀವಿ ನಾವು ಅಷ್ಟೇ. ಮತ್ತ ಅಪ್ಪ ಮಗನಿಗೆ ಉಪದೇಶ ಮಾಡ್ತಾನ, ತಮ್ಮ ನಾ ಇದ್ರಾಗ ಬಂದವ ಬಂದ್ ಹಾಳಾಗೀನಿ, ನೀ ಅಟ್ ಬರಕ್ ಹೋಗ್ಬೇಡ. ಯಾವ ಅಂಗಡಿ ಮಾಲಕ್ನು ಸಹಿತ ನನ್ನ ಮಗ ನೀ ಅಂಗಡಿಯಾಗ ಬರ್ಬೇಡ ತಮ್ಮ ಅಂದಿಲ್ಲ. ಯಾವ ಕಲ್ತಂತ ವ್ಯವಸಾಯ ಮಾಡ್ತಾ ಇರ್ತಕ್ಕಂತ ವ್ಯವಸಾಯಕರು ತಮ್ಮ ಮಕ್ಕಳಿಗೆ ತಮ್ಮ ನೀ ಇದ್ರಾಗ ಬರಬೇಡ ಅಂತ ಯಾರು ಹೇಳಂಗಿಲ್ಲ. ಈ ಜಗತ್ನಾಗ ಯಾವನಾರು ಒಬ್ಬನ ಒಬ್ಬ ಇದ್ದಂದ್ರ ತಮ್ಮ ಇದ್ರಾಗ ಬರ್ಬೇಡ ನಾ ಹಾಳಾಗಿ ನನ್ನ ಇವನ ಒಬ್ಬನ. ಮತ್ ಇವೇನ್ ಹಾಳುನೂ ಆಗಿಲ್ಲ ಬೀಳುನೂ ಆಗಿಲ್ಲ, ಬೇಷ ಅದಾನ. ಮತ್ ಏನ್ ಏನ್ ಬಿಟ್ಟಾನಂತೀರಿ ನೀವ್? ಏನ್ ಚಹಾ ಬಿಟ್ಟಾನೋ, ಚುಟ್ಟ ಬಿಟ್ಟಾನೋ, ಕುಡಿದ್ ಬಿಟ್ಟಾನೋ, ಏನ್ ಮೊಬೈಲ್ ಬಿಟ್ಟಾನೋ, ಏನ್ ಪಟ್ಪಟಿ ಬಿಟ್ಟಾನೋ, ಏನ್ ಬಿಟ್ಟಾನಂತೀರಿ ನೀವು? ಇಲ್ಲ ಅಂತ ಹೇಳಿ ಎಲ್ಲ ಐತಿ, ಮರಗು ಚಟ ಬಿದ್ದೈತ ಅವ. ಕಡಿಮೆ ಏನಿಲ್ಲ, ಉಂಡ ತಿಂದ ಆರಾಮದಾನ. ಆದ್ರ ಮತ್ತೊಬ್ಬರು ನೋಡಿ ಅವ್ರ ಕೂಡ ಹೋಲಿಕೆ ಮಾಡ್ಕೊಂಡು ಮರುಗು ಚಟ ಬಿದ್ದೈತ. ನಮ್ಮನ್ನ ನಾವು ಮತ್ತೊಬ್ಬರಿಗೂ ಹೋಲಿಸ್ಕೊಳ್ಳಬಾರದು. ಯಾಕಂದ್ರ ನಮ್ಗೂಡ ಹೋಲಂತವ್ರು ಈ ಜಗತ್ನಾಗ ಮತ್ತೆ ಯಾರೂ ಇಲ್ಲ. ಇಲ್ಲಿ ಇದೊಂದ್ ತಲ್ಯಾಗ ತಿಳ್ಕೊಬೋರ್ ನೀವು. ಎಲ್ಲಾರು ನುಂಗಣ್ಣಗಳದಾರ ಹೊರತು ತುತ್ತು ಮಾಡಿ ಉಣಸೋರ್ ಮತ್ತೊಬ್ರು ಯಾರೂ ಇಲ್ಲ ರೈತರನ್ ಬಿಟ್ರ. ಎಲ್ಲರೂ ನೀವು ನೀಡಿದ್ದನ್ನು ಉಣ್ಣವ್ರೇ ಅದಾರ, ಆದ್ರೆ ಯಾರು ತುತ್ತು ತಯಾರು ಮಾಡಿ ಉಣಿಸ್ತೀನಿ ಅನ್ನೋರು ಯಾರು ಇಲ್ಲ. ಆದ್ರಿಂದ ನೀವ್ ಯಾಕೆ ಮತ್ತೊಬ್ಬರು ಹೋಲಿಕೆ ಮಾಡ್ಕೋತೀರಿ?